ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಲಾಗುವಂಥದ್ದು. ಆದರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಕರ್ನಾಟಕ ರಾಜ್ಯವನ್ನಾಗಿ ರಚನೆಯಾದಂಥ ಒಂದು ದಿನವಾಗಿರುವುದರಿಂದ ಈ ನವೆಂಬರ್ ಒಂದರ ವಿಶೇಷ ಏನೆನ್ನುವಂಥದ್ದು ನಾವಿಲ್ಲಿ ತಿಳಿಬೇಕಾಗಿರುವಂಥದ್ದು. ಆದರೆ ಕೆಂಪು ಹಳದಿ ಬಾವುಟಗಳಿಂದ ನಮ್ಮ ಈ ಒಂದು ಸಂಸ್ಕೃತಿ ಕಾರ್ಯಕ್ರಮಗಳು, ಕನ್ನಡ ನಾಡಿನ ಪರಂಪರೆ ಮತ್ತು ಅದರ ಒಂದು ಸಂಸ್ಕೃತಿಯನ್ನು ತೋರಿಸುವಂಥ ಪ್ರದರ್ಶನಗಳು ಕರ್ನಾಟಕದ ಎಲ್ಲೆಲ್ಲಿಯೂ ಈ ಒಂದು ರಾಜ್ಯೋತ್ಸವದ ಉತ್ಸಾಹವನ್ನು ಹೆಚ್ಚಿಸಲಾಗ್ತದೆ. ಆದರೆ ಅದರಲ್ಲಿ ಮೈಸೂರು ಅರಮನೆಯಲ್ಲಿ ಭುವನೇಶ್ವರಿ ದೇವಿ, ಏಕೆಂದರೆ ಆ ಒಂದು ಅರಮನೆಯ ಆವರಣದ ಉತ್ತರ ದ್ವಾರದ ಬಳಿ ಇರುವಂಥ ದ್ರಾವಿಡ ಶೈಲಿಯ ಭುವನೇಶ್ವರಿಯ ದೇವಾಲಯ ಇರುವಂಥದ್ದು. ಹಾಗಾಗಿ ದಿನನಿತ್ಯ ಬೆಳಿಗ್ಗೆಯ ಸಮಯದಲ್ಲಿ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಆರರಿಂದ ಎಂಟು ಗಂಟೆವರೆಗೂ ಕೂಡ ಈ ಒಂದು ಭುವನೇಶ್ವರಿ ದೇವಿಯ ದರ್ಶನವನ್ನು ಪಡ್ಕೊಳ್ಳಲಿಕ್ಕೆ ಅವಕಾಶವನ್ನು ಕೂಡ ಇರುವಂಥದ್ದು. ಹಾಗಾಗಿ ಆ ಒಂದು ರಾಜ್ಯೋತ್ಸವದಂದು ದೇವಿಯ ಮೂಲ ಮೂರ್ತಿಗೆ ಬೆಳ್ಳಿಯ ಕವಚವನ್ನು ತೊಡಿಸಲಾಗ್ತದೆ. ಆನಂತರ ಹಂಪಿಯ ದಶದಿಕ್ಕಿಗೆ ಜ್ಯೋತಿಯನ್ನು ಕೂಡ ಇರುವಂಥದ್ದು. ಅದರಲ್ಲಿಯೂ ಹನ್ನೊಂದನೆಯ ಶತಮಾನದಲ್ಲಿ ಹಂಪಿಯ ವಿರೂಪಾಕ್ಷ ದೇವಾಲಯದ ಪ್ರಾಂಗಣದಲ್ಲಿ ಭುವನೇಶ್ವರಿ ದೇವಿಯ ದೇಗುಲವನ್ನು ನಿರ್ಮಾಣ ಮಾಡಲಾಗಿರುವಂಥದ್ದು. ಹಾಗಾಗಿ ಆ ಒಂದು ಭುವನೇಶ್ವರಿಯನ್ನ ಕರ್ನಾಟಕದ ಕುಲ ದೇವತೆ ಎಂದೂ ಕೂಡ ಕರೆಯಲಾಗ್ತದೆ. ಆ ಒಂದು ರಾಜ್ಯೋತ್ಸವದಂದು ದಶದಿಕ್ಕುಗಳಿಗೆ ಜ್ಯೋತಿಯನ್ನು ಬೆಳಗಿಸಿಕೊಂಡು ಹೋಗುವಂಥ ಒಂದು ವಿಶಿಷ್ಟ ಪರಂಪರೆ ಎಷ್ಟೋ ದಶಕಗಳಿಂದ ಆಚರಣೆಯಲ್ಲಿ ಇರುವಂಥದ್ದು. ಆದರೆ ಇನ್ನೊಂದು ದೇವಿಯ ಪಟ್ಟಕ್ಕೆ ನಿತ್ಯವಾಗಿ ಪೂಜೆಯನ್ನು ಸಲ್ಲಿಸುವಂಥದ್ದು. ಇದು ಎಲ್ಲಿ ಅಂದರೆ ಗದಗ ಜಿಲ್ಲೆಯಲ್ಲಿ ಬರುವಂಥ ಚಕ್ಕಲಿ ಗ್ರಾಮದ ಅನ್ನದಾನೇಶ್ವರಿ ಮಠದಲ್ಲಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ನಿರ್ಮಿಸಿರುವಂಥ ಆರು ಅಡಿ ಎತ್ತರದ ಭುವನೇಶ್ವರಿ ದೇವಿಯ ಮೊದಲ ತೈಲವರ್ಣ ಚಿತ್ರವನ್ನು ಕೂಡ ಇರುವಂಥದ್ದು. ಗದುಗಿನ ಅಂದಾನಪ್ಪ ದೊಡ್ಡ ಮೇಟಿ ಎನ್ನುವರು ರಚನೆಯನ್ನ ಮಾಡಿರತಕ್ಕಂಥ ಕರ್ನಾಟಕದ ಮಹಿಮನ ಸೂತ್ರವೇ ತೈಲವರ್ಣ. ಈ ಒಂದು ಚಿತ್ರವನ್ನ ರಚನೆ ಮಾಡಲಿಕ್ಕೆ ಅವರು ಪ್ರೇರಣೆಯನ್ನ ತೋರಿದ್ರು. ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಭುವನಗಿರಿಯ ಮೇಲೆ ಕನ್ನಡಾಂಬೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಭುವನಗಿರಿಯ ಕನ್ನಡ ತಾಯಿ ಭುವನೇಶ್ವರಿ ದೇವಿ ನೆಲೆಸಿರುವಂತ ತಾಣುವಂತ ಕಣ್ಣು ಹಾಯುವವರೆಗೂ ಕಾಣುವಂತ ಗಿರಿ ಶ್ರೇಣಿಗಳು, ಎತ್ತರದ ಬೆಟ್ಟದ ಮೇಲೆ ಈ ಒಂದು ದೇಗುಲವು ಕೂಡ ಇರುವಂತದ್ದು.
ಆದರೆ ಭುವನೇಶ್ವರಿ ದೇವಿ ನೆಲೆಸಿರುವ.
ಆದರೆ ವಿಜಯನಗರ ಅರಸರ ಸಾಮಂತ ಬಸವೇಂದ್ರ ಸಾವಿರದ ಆರುನೂರ ತೊಂಬತ್ತೆರಡರಲ್ಲಿ ಇಲ್ಲಿ ದೇಗುಲ ಮತ್ತು ಪುಷ್ಕರಣೆ ನಿರ್ಮಾಣ ಮಾಡಲಾಗಿದೆ ಎನ್ನುವಂಥ ಒಂದು ಇತಿಹಾಸವನ್ನು ಕೂಡ ಇರುವಂಥದ್ದು. ಅದರಂತೆಯೇ ನಮ್ಮ ಕರ್ನಾಟಕ ರಾಜಧಾನಿ ಬೆಂಗಳೂರಿನಲ್ಲಿನೂ ಕೂಡ ನಾಡ ದೇವತೆಯು ಕೂಡ ಇರುವಂಥದ್ದು. ಹಾಗಾಗಿ ಬೆಂಗಳೂರಿನ ಹೆಬ್ಬಾಳದ ಕೆಂಪಾಪುರ ಬಳಿಯಲ್ಲಿರುವಂಥ ಭುವನೇಶ್ವರಿಯ ದೇಗುಲವು ಇರುವಂಥದ್ದು. ಆದರೆ ಇಂದಿರಾನಗರದ ದೂಪನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭುವನೇಶ್ವರಿ ದೇವಿಯ ದೇವಸ್ಥಾನವನ್ನು ಕೂಡ ಸ್ಥಾಪನೆ ಮಾಡಲಾಗಿರುವಂಥದ್ದು. ಹಾಗಾಗಿ ಆ ಒಂದು ದೇವಸ್ಥಾನದ ಸುತ್ತಮುತ್ತಲೂ ಕೂಡ ಒಳ್ಳೆಯದಾಗಿರತಕ್ಕಂಥ ಶಿಲಾ ಕೆತ್ತನೆಗಳು ಕೂಡ ಇರುವಂಥದ್ದು. ಇವೆಲ್ಲವೂ ಕೂಡ ನಮ್ಮ ಈ ಒಂದು ಕರ್ನಾಟಕ ರಾಜ್ಯೋತ್ಸವದ ಕನ್ನಡಮ್ಮನ ದೇಗುಲಗಳಾಗಿರುವಂಥದ್ದು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. Geluve Namma Guri ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೆಯೇ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಬರೋನು. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.